ಯಾಕೆ ಜಾನಪದ ಲೋಕಕ್ಕೆ ಸುದೀಪನ ಬಂದ? ಏ ಗೊ ಅಣ್ಣ, ನಿಮ್ಗೆ ಗೊತ್ತಾಗಬೇಕ ಬ್ಯಾಡ್ರಿ? ಗೊತ್ತಾಗಬೇಕ ಬೇಡ ಹುಲಿಗಳ? ಯಾಕೆ ಸುದೀಪನ ತಿಂಡಿ ಜಾನಪದ ಹಾಡಿ ಜಾನಪದ ಲೋಕಕ್ಕೆ ಬಂದ ಗೊತ್ತಾಗ್ಬೇಕು ನಮ್ಗೆ.
ನಮ್ದೇನು ಲವ್ ಸ್ಟೋರಿ ಅಂತ ಇಂಥದ್ದು ಏನಿಲ್ಲ.
ಡೈರೆಕ್ಟ್
ನಾ ಮೊದಲು ಲವ್
ಯಾಕೋ ಅಳಿಯ ಇಷ್ಟಾಕ ಸೊರಗೀದಿ,
ನಿನ್ನ ಮಗಳ ಚಿಂತಿ
ಮಾಡಿ ಮಾಡಿ ಸಣ್ಣಾಗಿ ಹೋಗಿದಿ.
ಯಾಕ ಗೆಳತಿ ತ್ವಾಟಕ್ಕ ಬರವಲ್ಲಿ,
ಬರ್ಬೇಕಂದ್ರ ಮಳೆಗಾಲ ಬಿಡವಲ್ಲದು,
ನಿಮ್ಮಪ್ಪಗ ನೈಂಟಿ ಹೊಡಿಸಿ ಬಾರ ನನ್ನ ಗೆಳತಿ.
ನೈಟ್ ಕುಡಿಯೋ ಮಗನ ಅಲ್ಲ.
ಅಣ್ಣ ದಯವಿಟ್ಟು ಅದ್ರ ಬಗ್ಗೆ ಎರಡು ಮಾತು ಮಾತಾಡ್ಬೇಕು. ಯಾಕೆ ಜಾನಪದ ಲೋಕಕ್ಕೆ ಸುದೀಪನ ಬಂದ? ಏ ಗೊ ಅಣ್ಣ, ನಿಮ್ಗೆ ಗೊತ್ತಾಗಬೇಕ ಬ್ಯಾಡ್ರಿ? ಗೊತ್ತಾಗಬೇಕ ಬೇಡ ಹುಲಿಗಳ? ಯಾಕೆ ಸುದೀಪನ ತಿಂಡಿ ಜಾನಪದ ಹಾಡಿ ಜಾನಪದ ಲೋಕಕ್ಕೆ ಬಂದ ಗೊತ್ತಾಗ್ಬೇಕು ನಮ್ಗೆ. ಯಾರ ಮಾತನ್ನ ಹೇಳಿ ಮುಗಿಸ್ಬಿಡೋದು
ಹಲೋ,
ಅಳಬೇಡ, ಮತ್ ನನಗೂ ಬರ್ತೈತಿ.
ನಮ್ದೇನು ಲವ್ ಸ್ಟೋರಿ ಅಂತ ಇಂಥದ್ದು ಏನಿಲ್ಲ.
ಡೈರೆಕ್ಟ್
ನಾ ಮೊದಲು ಲವ್ ಡೊಳ್ಳಿನ ಪದ ಮೊದಲು ಡೊಳ್ಳಿನ ಪದ ಹಾಡ್ತಿದ್ದೆ. ನಮ್ಮದು ಮ್ಯಾಳಿತ್ತು ಊರಾಗ ಹಾಡ್ತಿದ್ದೆ. ಎರಡು ಮೂರು ವರ್ಷ ಹಾಡೀನಿ ಡೊಳ್ಳಿನ ಪದ. ಆದ್ರ ನಮ್ಮ ಹುಡುಗರ ಸಂಘ ಸರಿಯಾಗಿ ಉಳಿಲಿಲ್ಲ. ಸಾಲಿ ಹುಡುಗರಿದ್ದು ಪೇಪರ್ ಸಲುವಾಗಿ ಹಂಗ ಹಿಂಗ ಬರ್ಲಿಲ್ಲ. ಹಿಂಗಾಗಿ ಡೊಳ್ಳಿನ ಮೇಳ ಮುರಿದ ಜನಪದ ಹಾಡ್ಬೇಕಂತೇಳಿ ತಲೆಯಾಗ ಗೊತ್ತು. ಅವಾಗ ಹಿಡ್ದ ಜನಪದ ಹಾಡತೀನಿ. ಹಂಗ ಹಿಂಗ ಲವ್ ಬ್ರೇಕಪ್ ಆಗಿ ಜನಪದ ಅಂತ ಹೆಂಗ್ ಬಂದ.
ಇಲ್ಲ, ಮದುವೆ ಆಗೈತಿ ಹತ್ತಿ ಇದ್ದ ಹಕ್ಕಿಕತ್ತ ಹೇಳಿದ್ರೆ ಕೌದ್ ಹೊರಗೆ ಬರ್ತಾವ. ಯಾಕೆ I am also married person. ಅದ್ರ ಪರಿಸ್ಥಿತಿ ನನಗೂ ಗೊತ್ತೈತಿ. ಆದ್ರೆ ಒಂದು ನನಗೆ ಅರ್ಥ ಆಗಿದ್ದೇನ್ರಿ ಅಣ್ಣ,
ಕಾಕ ದುಃಖ ಹೆಚ್ಚ ಅಳಬ್ಯಾಡು, ಸಮಾಧಾನ ಮಾಡ್ಕೋ.
ಮದ್ ಮದಿ ಅಣ್ಣ ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ. ನಿಂದ ಇನ್ನೂ ಮದುವೆ ಇಲ್ಲ ಅಂದಲ್ಲ, ಇನ್ನೊಂದ್ ಎರಡು ವರ್ಷ ಫುಲ್ ದಿಲ್ದಾರಿ ನೀ, ಪಟ್ಟ ಲಗು ಆಗ್ಬೇಡ.
ಮದ್ವಿನೇ ಆಗಲ್ಲ.
ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ ಮಾಮ, ಎಲ್ಲ ಕಳ್ಕೊಂಡ.
ಮತ್ತ ಮದ್ವೆ ಆದ್ರ ಯಾಕೋ ಹಳೆ ಎಟ್ಟ ಬ್ಯಾಸರಾಗಿಯೋ,
ಮೊದಲು ನಾನು ಮನಗಂಡಿದ್ದೆ ಫುಲ್ ಜಾಕಿ.
ಹೆಂಗಿದ್ದಿ? ಆಹಾ,
ಈಗ ಮದುವೆ ಆಗಿ ಮೂರು ವರ್ಷ ಆತು.
ತಿರ್ಬೋಕಿ
ಏ ನಾನೇನ
ಹಂಗಿಟ್ಟಲ್ಲ ನನ್ನ ಮಗಳಿನ್ನ.
ದಾಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಇವರಿಗೆ ಆಧಾರ್ ಕಾರ್ಡ್ ಮಂದಿಗೆ ಹೆದರ್ತೀವಿ ನಾವು.
ಆದ್ರೂ ನನ್ನ ಮಗಳಿಗೆ ಅಂಜಿ ಹೊರಗೆ ಬರಂಗಿಲ್ಲ.
ಅಲ್ಲ, ನಿಮ್ಮ ಸಾಧನೆಗೆ ಹಿಂದೆ ನಾವೇ ಇರ್ತೀವಿ. ಇಷ್ಟು ಇಟ್ರ ಮಟ್ಟಿಗೆ ಬರ್ತಿದ್ರ ನೀವು? ಹಾ, ನಮ್ಮಿಂದ ಇಲ್ಲ ನೀವು ಬಂದಿದ್ದು.
ಅವನವ ಚಿಗವ ಇಟ್ಟೋತನ ಮಕ್ಕೊಂಡಿದ್ದೇನ.
ಹಾ, ಮತ್ತ ನನಗರ ಹಾ ಮತ್ತ ಸಿಟ್ಟು ಬರಂಗಿಲ್ಲನು?
ಇವತ್ತು ನಮ್ಮ ಹುಡುಗರ ಜೀವನ ಈ ಮಟ್ಟಕ್ಕೆ ಬರಕ್ಕೂ ಇವರ ಕಾರಣ, ಹಾಳಾಗಕ್ಕೂ.
ಬುದ್ಧಿ ಬರ್ತೈತಂತ ನಾವು ಸುಮ್ ನೋಡ್ತಿರ್ತೀವಿ, ನಾವು ಜಸ್ಟ್ ಟ್ರೈ ಟ್ರೈ ಮಾಡ್ತಿರ್ತೀವಿ.
ಬೇಕಾದಾಗ ಮಾವ,
ಅಂದ್ರೂ ನಮ್ ಸಮ ನಮ್ಮಿಂದ ಉದ್ಧಾರ ಆಗಿರಲ್ಲ,
ಬೇಕಾದಾಗ ಮಾವ, ಬೇಕಾದಾಗ ಮಾವ, ಬೇಕಾ ಬೇಕಾದಾಗ ಮಾವ,
ನಮ್ಮಿಂದ ಉದ್ಧಾರ ನಮ್ ನಮ್ಮಿ
ಬೇಕಾದಾಗ ಮಾವ. Okay, thank you. ಹತ್ರಿ ಸರ್. ಏ ಲಾಕ್ ತೆಗಿ ಬರ್ರಿ. ಏನು
ನಮ್ಮಿಂದ ಇಷ್ಟು ಮಟ್ಟಿಗೆ ಉದ್ಧಾರ ಆಗಿರಲ್ಲ, ಅದೇ ನಮಗ್ ಖುಷಿ. ಹಾ, ಈ ತರ ಲೆವೆಲ್ ಬಂದಿರಲ್ಲ ನಮ್ಮಿಂದ.
ನೋಡವಿ, ಒಂದು ಮಾತು ಕ್ಲಿಯರ್ ಮಾಡಿಬಿಡ್ತೀನಿ.
ಹಾ ಹೇಳು.
ನಮ್ಮ ಹುಡುಗರು ತಲೆ ಕೆಟ್ಟ ಲವ್ ಮಾಡಿದ ಹುಡುಗಿ ಜೀವನ ಹಾಳು ಮಾಡ್ಬೇಕಂತ ನಿಂತೀವಂದ್ರ ಗುಹೆದಾಗಿದ್ರು ಬಿಡು ಮಕ್ಕಳಲ್ಲ. ಮತ್ತ ಯಾಕೆ ಸುಮ್ಮನೆ ಇರ್ತೀವಿ? ನಾ ಇಷ್ಟಪಟ್ಟ ಹುಡುಗಿ ನನ್ನ ಮನ್ಯಾಗ ಚಂದ ಇರ್ಲಿಕ್ಕೂ ಲಗ್ನ ಆದ್ರ ಮನ್ಯಾಗರ ರಾಣಿ ಹಂಗ ಬದುಕಲಿ, ನನ್ನ ಜೀವನ ಹಾಳಾದ್ರೂ ಪರವಾಗಿಲ್ಲ, ಆಕೆರ ಚಂದ ಇರ್ಲಿ ಅಂತ ಸುಮ್ಮನೆ ಇರ್ತೀವಿ ನಾವು.
ಹಲೋ ಹಲೋ, ನೀವು ಯಾಕೆ ಬಿಡ್ತೀರಿ ನಮ್ಮನ್ನ ಅಂತಂದ್ರ, ಯಾಕಂದ್ರೆ ನಮ್ ನಮ್ಕಿನ ಇನ್ನೊಬ್ಬಾಕಿ ಚಂದ ಹುಡುಗಿ ಸಿಕ್ಕಿರ್ತಾಳ, ಅದಕ್ಕೆ ಬಿಟ್ಟಿರ್ತೀರಿ, ಹೌದಿಲ್ಲ? ನಂದು ಯೂಟ್ಯೂಬ್ ಚಾನಲ್ ಐತ್ರಿ ಅಣ್ಣಗೌಡ್ರ,
ಯಾರು ಸಬ್ಸ್ಕ್ರೈಬ್ ಆಗ್ಬೇಡ್ರಿ.
ಸಬ್ಸ್ಕ್ರೈಬ್ ಮಾಡಿ, ಸಣ್ಣ ಕಲಾವಿದ ಬೆಳೆಸ್ರಿ, ಇನ್ನೊಂಚೂರು ಹಾ ಬೆಳೆಸ್ರಿ. ಯಪ್ಪ ಹೇಳ.
ಆ, ತಾವೆಲ್ಲರೂ ಕೇಳಿರ್ಬೋದು, ಈಗ ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ, ಕಲಿತವರಿಗೆ ನೌಕರಿ ಸಿಗಲಿಲ್ಲ ಅನ್ನೋದೊಂದು ಈಗ ಟೈಟಲ್ ಆಲ್ರೆಡಿ ಬಹಳ ಹೈಲೈಟ್ ಆಗ್ಯದ.
ಹೌದು.
ಅದನ್ನ ಕುರಿತು ಸಾಲ ಸೂಲ ಮಾಡತಾರಂತ, ಗೊಬ್ಬರ ಬೀಜ ತರ್ತಾರಂತ,
ಆಹಾ.
ಸಾಲ ಸೂಲ ಮಾಡ್ತಾರಂತ, ಗೊಬ್ಬರ ಬೀಜ ತರತಾರಂತ,
ಬಿತ್ತಿ ಮನೆಗೆ ಬರ್ತಾರಂತ,
ಬಿತ್ತಿ ಮನೆಗೆ ಬರತಾರಂತ,
ಬರ್ತಾರಂತ.
ಬಂದ ಮ ಬಂದ ಮೇಲೆ ಮಳೆಯೂ ಆಗಲಿಲ್ಲಂತ,
ಆಹಾ.
ಅಲ್ಪ ಸ್ವಲ್ಪ ಬೆಳೆ ಬರುದಂತ,
ಅಲ್ಪ ಸ್ವಲ್ಪ ಬೆಳೆ ಬರುದಂತ,
ಬಂದ ಬೆಳೆಗೆ ಬೆಲೆ ಇಲ್ಲಂತ,
ಬಂದ ಬೆಳೆಗೆ ಬೆಲೆ ಇಲ್ಲಂತ,
ಬೆಲೆ ಇಲ್ಲಂತ.
ಮಾಡಿದ ಸಾಲಕ ಬಡ್ಡಿ ಆತ,
ಮಾಡಿದ ಸಾಲಕ್ಕ ಬಡ್ಡಿ ಆತ,
ಸಾಲಕ್ಕ ಅಂಜಿ ರೈತ ಸಾಯೋದಾತ.
ಆಹಾ.
ಸಾಲ ಕಂಜಿ ರೈತ ಸಾಯುದಾತ.
ಈ ತರ ಒಂದು ಗೀತೆ.
ಆಹಾ.
ರೈತನ ಮನೆಗೆ ಹೆಣ್ಣ ಕೊಡುದಿಲ್ಲಂತ, ಸರ್ಕಾರಿ ನೌಕರಿ ಗುಂಗ ಹಿಡದೈತಂತ,
ಸರ್ಕಾರಿ ನೌಕರಿ ಗುಂಗಿಡದೈತಂತ,
ಹಿಡದೈತೆ.
ಪಗಾರ ಎರಡು ಲಕ್ಷ ಇರಬೇಕಂತ,
ಎರಡ್ ಲಕ್ಷ ಪಗಾರ ಇರಬೇಕಂತ,
ಕಾರು ಬಂಗಲೆ ತರಬೇಕಂತ. ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ.
ಹೌದು. ಯಾಕೋ ಅಳಿಯ ಇಷ್ಟಾಕ ಸೊರಗೀದಿ,
ನಿನ್ನ ಮಗಳ ಚಿಂತಿ
ಮಾಡಿ ಮಾಡಿ ಸಣ್ಣಾಗಿ ಹೋಗಿದಿ.
ಯಾಕ ಗೆಳತಿ ತ್ವಾಟಕ್ಕ ಬರವಲ್ಲಿ,
ಬರ್ಬೇಕಂದ್ರ ಮಳೆಗಾಲ ಬಿಡವಲ್ಲದೋ.
ನಿಮ್ಮಪ್ಪಗ ನೈಂಟಿ ಹೊಡಿಸಿ ಬಾರ ನನ್ನ ಗೆಳತಿ.
ನೈಟ್ ಕುಡಿಯೋ ಮಗನ ಅಲ್ಲ.
ಅಣ್ಣ.